ಈಗ ಪ್ರಸ್ತುತ Abhimanyu ರೈಟ್ ಹ್ಯಾಂಡ್ ಯಾರಪ್ಪ ಕಾರ್ಯಾಚರಣೆಯಲ್ಲಿ ಅಂದ್ರೆ ಅದುವೇ ಮಹೇಂದ್ರ. ಮಹೇಂದ್ರನನ್ನ ಹೊರತುಪಡಿಸಿ Bhima ಕೂಡ ಇದ್ದಾನೆ. ಆದ್ರೆ ಮೇನ್ ಮಹೇಂದ್ರನೇ ಇರ್ತಾನೆ ಯಾವಾಗ್ಲೂ ಕೂಡ. ಆನೆನ ಅಂದ್ರೆ ಕಾಡಾನೆ ಹಿಡಿದ ಮೇಲೆ ಎಳ್ಕೊಂಡ್ ಬರೋದೆಲ್ಲವೂ ಕೂಡ ಸೆಂಟ್ರಲ್ ನಿಂತ್ಕೊಳ್ಳುವುದೇ ಮಹೇಂದ್ರ. ಸೊ ಆ ರೀತಿಯ ಒಂದು ಬಲಗೈ ಬಂಟ ಆಗಿದ್ದಾನೆ, ರೈಟ್ ಹ್ಯಾಂಡ್ ಆಗಿದ್ದಾನೆ Abhimanyu ಗೆ. Abhimanyu ಗೆ ಬಹುತೇಕ ಸಪೋರ್ಟ್ ಸಿಗುವುದೇ ಒಂದು ಮಹೇಂದ್ರನ ಕಡೆಯಿಂದ. ಯಾಕೆಂದ್ರೆ ಮಹೇಂದ್ರ ಒಂದು ಬಲಶಾಲಿ ಆನೆ. ಒಂದು 6 ವರ್ಷಗಳ ಹಿಂದೆ ಅಷ್ಟೇ ಕ್ಯಾಪ್ಚರ್ ಮಾಡಿದಂತ ಮಹೇಂದ್ರ ತುಂಬಾನೇ ಕಂಪ್ಲೀಟ್ ಆಗಿ ಚೆನ್ನಾಗಿ ಬೆಳೆದ್ ಬಿಡ್ತಾನೆ. ಅಂದ್ರೆ ಪಕ್ಕ ಪಕ್ಕದಲ್ಲಿ ಯಾವಾಗಲೂ ಕೂಡ ಇರ್ತಾನೆ. ಮತ್ತಿಗೋಡು Camp ನಲ್ಲಿ ಆತ ಕೂಡ ವಾಸವಾಗಿರೋದು. ಸ್ವಲ್ಪ ಡಿಸ್ಟೆನ್ಸ್ ನಲ್ಲಿ ದೂರದಲ್ಲಿ ನಿಲ್ಲಿಸಿರ್ತಾರೆ, ಆದ್ರೆ ಯಾವಾಗ್ಲೂ ಕೂಡ ಒಟ್ಟಿಗೆನೆ ಇರ್ತಾರೆ ಈ ಒಂದು Abhimanyu ಮತ್ತೆ ಮಹೇಂದ್ರ ಆನೆ ಮತ್ತೆ Bhima. ಸೊ ಈ ಒಂದು 3 ಆನೆಗಳು ಇದ್ರೆ ಒಂದು ಸಕ್ಸಸ್ ರೇಟ್ ಜಾಸ್ತಿ. ಬಹುತೇಕ ಎಲ್ಲಾ ಕಾರ್ಯಾಚರಣೆಯಲ್ಲೂ ಈ ಒಂದು ಆನೆ ಭಾಗವಹಿಸುತ್ತೆ. ಹುಲಿ ಕಾರ್ಯಾಚರಣೆ ತಗೊಂಡ್ರು ಕೂಡ ನಮ್ಮ ಒಂದು ಮಹೇಂದ್ರ ಇರ್ತಾನೆ. ಆಮೇಲೆ ಚಿರತೆ ಕಾರ್ಯಾಚರಣೆ ಕೆಲವೊಂದು ಬಾರಿ ಮಾಡ್ತಾರೆ, ಆ ಒಂದು ಟೈಮ್ ನಲ್ಲೂ ಕೂಡ ಆನೆಗಳನ್ನ ಬಳಸ್ತಾರೆ. ಆಮೇಲೆ ಕರಡಿ ಕಾರ್ಯಾಚರಣೆ ಅಂತ ಮಾಡ್ತಾರೆ, ಅದು ಕೂಡ ಕೆಲವೊಂದು ಟೈಮ್ ಆನೆಗಳನ್ನ ಬಳಸ್ತಾರೆ. ಅದರಲ್ಲೂ ಕೂಡ Abhimanyu ಭಾಗಿಯಾಗ್ತಾನೆ, ಮಹೇಂದ್ರ ಕೂಡ ಭಾಗಿಯಾಗ್ತಾನೆ. ನಂತರದಲ್ಲಿ ಕಾಡಾನೆ ಕಾರ್ಯಾಚರಣೆ ಎಂದಿನಂತೆ ನಡೆಯುತ್ತಾಗ ಮಹೇಂದ್ರ ಕೂಡ ಎಸ್ಪೆಷಲಿ ಭಾಗಿಯಾಗಿ ಆಗ್ತಾನೆ. ಸೊ ಈ ರೀತಿ ಎಲ್ಲಾ ರೀತಿಯ ಒಂದು ಕಾರ್ಯಾಚರಣೆಯಲ್ಲೂ ಕೂಡ ಬಳಸ್ಕೋತಾನೆ Abhimanyu. ಅಕಸ್ಮಾತ್ Abhimanyu ಗೆ ರೆಸ್ಟ್ ಕೊಟ್ಟರು ಕೂಡ ಹುಲಿ ಕಾರ್ಯಾಚರಣೆ ಟೈಮ್ ನಲ್ಲಿ ಮಹೇಂದ್ರನ ಉಪಯೋಗಿಸ್ಕೋತಾರೆ. ಆತ ಕೂಡ ಒಳ್ಳೆ ಕೆಲಸ ಮಾಡ್ತಾನೆ ಕಾರ್ಯಾಚರಣೆ ಟೈಮ್ ನಲ್ಲಿ. ಸೊ ಹೀಗಾಗಿ ಮಹೇಂದ್ರನ ಮೇಲೂ ಕೂಡ ಬಹಳಷ್ಟು ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ ಮುಂದಿನ ದಿವಸಗಳಲ್ಲಿ, ತಿಂಗಳುಗಳಲ್ಲಿ. ಆಮೇಲೆ ದಸರಾದಲ್ಲಿಯೂ ಅಷ್ಟೇ ಬಹಳಷ್ಟು ಚೆನ್ನಾಗಿ ಭಾಗಿಯಾಗ್ತಿದ್ದಾನೆ, ಒಳ್ಳೆ ನಿರೀಕ್ಷೆ ಇದೆ ದಸರಾದಲ್ಲಿಯೂ ಸಹ. ಬಹುಶಃ ಮುಂದಿನ Abhimanyu ಉತ್ತರಾಧಿಕಾರಿ ಆದ್ರೂ ಆಗ್ಬೋದು. 3-4 ಆನೆಗಳ ಲಿಸ್ಟ್ ಇದಾವೆ, ಅದರಲ್ಲಿ ಮಹೇಂದ್ರನ ಹೆಸರು ಕೂಡ ಇದೆ.